ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವಾಗ ತಾನೇ ಫ್ರೆಶ್ ಆಗಿ ಸ್ನಾನ ಮಾಡಿದೆ. ಯಾಕೋ ಮೈಯೆಲ್ಲ ಫುಲ್ ಇಚ್ಚಿಂಗ್ ಆಗಿಬಿಟ್ಟಿತ್ತು. ಅಂದರೆ ಯಾವ ಡ್ರೆಸ್ ಹಾಕೊಂಡೋ ಗೊತ್ತಿಲ್ಲ, ಫುಲ್ಲು ಮೈಯೆಲ್ಲ ಫುಲ್ಲು ಗುಳ್ಳೆ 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 ರೆಡ್ ರೆಡ್ ಗುಳ್ಳೆ ರ್ಯಾಷಸ್ ಆಗಿತ್ತು. ಅದಕ್ಕೆ ಫುಲ್ ಸ್ನಾನ ಮಾಡಿಕೊಂಡೆ. ಆ್ಯಂಡ್ ನೋಡಿ ಟೈಮ್ ಒಂಬತ್ತುವರೆ. ಇನ್ನು ಇನ್ನು ಮಲ್ಗಾಳೆ ನೋಡಿ, ಟೈಮ್ ನೋಡಿ ಒಂಬತ್ತುವರೆ. ಇನ್ನು ಎದಳೆ ಬೆಲೆ. ಏಯ್ ಗುಡ್ ಮಾರ್ನಿಂಗ್. ಒಳ್ಳೆ ನಿದ್ದೆ ಬಂದಿತ್ತಾ? ಒಳ್ಳೆ ಡ್ರೀಮ್ಸ್ ಬಂತಾ?
ಹ್ಞೂ
ಡ್ರೀಮಲ್ಲಿ ಯಾರು ಬಂದಿದ್ರು?
ಅಪ್ಪು ಸರ್.
ಅಪ್ಪು ಸರ್ ಬಂದಿದ್ರಾ? ಇಲ್ಲ
ಏನು ನೀನು ಒಂಬತ್ತುವರೆಗೆ ಎದ್ದೇಳೋದೇ ಇಲ್ಲ.
ಇವಾಗ ಎದೊಳ್ತಾಳ, ಯುಕ್ತನ ಸ್ಕೂಲಿಗೆ ಕಳಿಸ್ದಾಗಿದೆ ಎದೊಳ್ತಿಲ್ಲ.
ನಾನು ಏಳು ಗಂಟೆಗೆ ಎದ್ದು ಮಲ್ಕೊಂಡು ಮತ್ತಿವಾಗ ಮಲ್ಕೊಂಡು.
ಮತ್ತೆ ಮಲ್ಕಂಡ ಏಳು ಗಂಟೆಗೆ ಎದ್ದು ಟೀ ಕುಡ್ದು ಮತ್ತೆ ಮಲ್ಕೋತಾಳೆ ಗೈಸ್. ಏನು ಮಾಡೋಣ, ನಮ್ಮ ಮನೇಲಿ ಹಿಂಗೆ ಜನ ಹಿಂಗೆ ಜನ. ನಮ್ಮ ಯಜಮಾನ್ರು ಏಳು ಗಂಟೆ ಅಲ್ಲ ಆರು ಗಂಟೆಗೆ ಎದ್ದೇಳ್ತಾನೆ, ಫೋನ್ ಹಿಡ್ಕೊಂಡು ಅಲ್ಲೇ ಮಲಗಿರ್ತಾನೆ ಹತ್ತು ಗಂಟೆವರೆಗೂ. ಹಲೋ ಎಸ್, ನಮ್ಮನೇಲಿ apartment ಇರೋದ್ರಿಂದ ಮೇಲ್ ಬೇರೆ ಇದೀವಿ, ಅಂದರೆ ಫಿಫ್ತ್ ಫ್ಲೋರಲ್ಲಿ ಇದೀವಲ್ಲ, ಫುಲ್ಲು ಧೂಳು, ಹೆವಿ ಧೂಳಾಗುತ್ತೆ. ಆಮೇಲೆ ಮನೇಲಿ ನೋಡ್ಬೋದು ನೀವು, ಯಾವಾಗಲೂ ಕಸ ಪುಡಿ ಪುಡಿ ಅದು ಇದು ಎಲ್ಲ ಬಿದ್ದೇ ಇರುತ್ತೆ, ಧೂಳು ಬಿದ್ದೇ ಇರುತ್ತೆ. ನಾವು ಎಷ್ಟು ದಿನಕ್ಕೊಂದು ಮೂರು ಸಲ ಆದರೂ ಕಸ ಗುಡಿಸ್ಬೇಕು ನಾವು. ಅದಕ್ಕೋಸ್ಕರ ರಘುಗೆ ಹೇಳ್ತಾನೆ ಇದೆ ತುಂಬ ದಿನದಿಂದ, ಒಂದು ಪ್ರಾಡಕ್ಟ್ ತರಿಸ್ಕೊಡಪ್ಪ, ನಾನು ನೋಡಿದ್ದೀನಿ ಚೆನ್ನಾಗಿದೆ ಅಂತೇಳಿ. ಸೊ ಅದಕ್ಕೆ ಇವತ್ತು ಆ ಪ್ರಾಡಕ್ಟ್ನ ತರಿಸಿದ್ದೀನಿ, ಹೇಗಿದೆ ಏನು ಅಂತೆಲ್ಲ ನಿಮಗೆ ತೋರಿಸ್ತೀನಿ, ನೋಡಿರೋಂಥ ಬನ್ನಿ. ಸೊ ಎಸ್, ಅದೇ ಇದು ಅಗ್ಯಾರೋದು ಬ್ಯಾಗ್ಲೆಸ್ ವ್ಯಾಕ್ಯೂಮ್ ಕ್ಲೀನರ್. ಸೊ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಏನೇನೆಲ್ಲ ಬರುತ್ತೆ ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ, ಒಂದೊಂದನ್ನೇ ನೋಡಿ. ಓಕೆ, ಸೊ ಮೊದಲಿಗೆ ಇದು ನೋಡೋಕ್ಕೆ ನೀವು ನೋಡ್ತಾ ಇರ್ಬೋದು ಕಾರ್ ಥರ ಇದೆ ನೋಡಿ. ವೀಲ್ ವೀಲ್ ಕೊಟ್ಟಿದ್ದಾರೆ, ವೀಲ್ ಇದೆ. ಆ್ಯಂಡ್ ಇಲ್ಲಿ ನಿಮಗೆ ನೋಡಿ, ಇದನ್ನ ನೀವು ಎಷ್ಟು ಬೇಕೋ ಅಷ್ಟು ದೂರ ಎಳ್ಕೋಬೋದು, ವಯರ್ನ ಹೋಗ್ಬಿಡುತ್ತೆ ನೋಡಿ. ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಎಷ್ಟು ಸ್ಪೀಡ್ ಬೇಕೋ ಅಷ್ಟು ಸ್ಪೀಡಲ್ಲಿ ಮಿನಿಮಮ್ ಮ್ಯಾಕ್ಸಿಮಮ್ ಇಟ್ಕೋಬೋದು.
ಸೊ ನೀವು ಪ್ಲಗ್ ಮಾಡಿದ್ಮೇಲೆ ಇದನ್ನ ಬಟನ್ನ ಪ್ರೆಸ್ ಮಾಡಿದ್ರೆ ಮಿಷಿನ್ ಆನ್ ಆಗುತ್ತೆ. ನೆಕ್ಸ್ಟ್ ನಾನು ಇಲ್ಲಿ ಓಪನ್ ಮಾಡ್ತಿದ್ದೀನಲ್ಲ, ಇದನ್ನ ಓಪನ್ ಮಾಡಿದ್ರೆ ಡಸ್ಟ್ ಎಲ್ಲ ನಾವು ಏನು ತೆಗಿತೀವಲ್ಲ ಅದೆಲ್ಲ ಬಂದು ಇದ್ರೊಳಗಡೆ ಬಂದ್ಬಿಟ್ಟು ಶೇಖರಣೆ ಆಗುತ್ತೆ. ಸೊ ಸಣ್ಣ ಪುಟ್ಟ ಧೂಳು ಅದೆಲ್ಲಾನು ಬಂದ್ಬಿಟ್ಟು ನೋಡಿ, ನಾನೀಗ ಓಪನ್ ಮಾಡ್ತೀನಿ, ಇದ್ರಲ್ಲಿ ಬಂದ್ಬಿಟ್ಟು ಲಾಕ್ ಆಗಿರುತ್ತೆ. ಸೊ ನಾವು ಓಪನ್ ಮಾಡಿಬಿಟ್ಟು ಅದನ್ನೆಲ್ಲ ಕಸನೆಲ್ಲ ಆಚೆ ಹಾಕ್ಬೋದು.
ನೆಕ್ಸ್ಟ್ ಪೈಪ್ ಏನಿರುತ್ತೆ ಆ ಪೈಪ್ನ ಇದ್ರೊಳಗಡೆ ಇಟ್ಬಿಟ್ಟು ಇಲ್ಲಿ ಲಾಕ್ ಬಟನ್ ಇರುತ್ತೆ, ಲಾಕ್ ಮಾಡಿದ್ರೆ ಲಾಕ್ ಆಗಿಬಿಡುತ್ತೆ.
So one point five litre bagless bin ಇದೆ ಇದರಲ್ಲಿ. ಲಾರ್ಜ್ ವೀಲ್ಸ್ನ ಕೊಟ್ಟಿದ್ದಾರೆ ಫಾರ್ ಈಸಿ ಪೋರ್ಟಬಿಲಿಟಿ. ಹಾಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಫ್ರಂಟ್ ವೀಲ್ನ ಕೊಟ್ಟಿದ್ದಾರೆ. ಸೊ ಇದರಿಂದ ನೀವು ಯಾವ ಸೈಡ್ ಬೇಕಾದರೂ ನೀವು ವೀಲ್ನ ತಿರ್ಸ್ಕೋಬಹುದು.
ಸೊ ನೀವು ನೋಡ್ತಾ ಇರ್ಬೋದು, ಇದು ಸೈಕ್ಲೋನ್ ಸಿಸ್ಟಮ್ನ ಹೊಂದಿದೆ, ಹಾಗೆ ಹೈ ಎಫಿಷಿಯನ್ಸಿ ಇದೆ, ಹಾಗೆ ಲಾರ್ಜ್ ಕೆಪಾಸಿಟಿನ ಹೊಂದಿದೆ ಮತ್ತು ಈಫೋ ಫಿಲ್ಟರ್ನ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಸ್ಪೀಡು ಅಷ್ಟೇ ಮಿನಿಮಮ್ ಆ್ಯಂಡ್ ಮ್ಯಾಕ್ಸಿಮಮ್ ಇದೆ. ಸೊ ನೀವು ಮಿನಿಮಮ್ಮು ಹಾಕೋಬೋದು, ಮ್ಯಾಕ್ಸಿಮಮ್ ಲೆವೆಲ್ಲು ಹಾಕೋಬೋದು. ನಾನು ಇಲ್ಲಿ ಪ್ರೆಸ್ ಮಾಡಿರೋದು ಸ್ವಿಚ್ ಬಟನ್. ಇದನ್ನು ಪ್ರೆಸ್ ಮಾಡಿದ್ರೆ ಸಾಕು, ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಪ್ಲಗ್ ಬಟನ್ ಇದೆ. ಫೈವ್ ಮೀಟರ್ ಲಾಂಗ್ ಕೇಬಲ್ ಇದೆ ಫಾರ್ ಫುಲ್ ಕವರೇಜ್.
ಹಾಗೆ ಇದ್ರೊಳಗಡೆ ಇನ್ನೇನೇನೆಲ್ಲ ಇರುತ್ತೆ ಅಂದರೆ ಹೋಸ್ ಇರುತ್ತೆ. ಸೊ ಹೋಸ್ ನೋಡಿ ಎಷ್ಟು ಉದ್ದ ಇದೆ ಅಂತೇಳಿ. ಇದ್ರ ಜೊತೆಗೆ ನೀವು ಎಕ್ಸ್ಟ್ರಾ ಕೂಡ ಜಾಯಿನ್ ಮಾಡ್ಕೋಬಹುದು. ಹೇಗೆ ಏನು ಅಂತ ತೋರಿಸ್ತೀನಿ. ಸೊ ಆ ಪೈಪ್ಗೆ ಕನೆಕ್ಟ್ ಮಾಡೋಕ್ಕೆ ಒಂದು ಟ್ಯೂಬ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಎಕ್ಸ್ಟ್ರಾ ಕೂಡ ಮಾಡ್ಕೋಬಹುದು. ಈ ರೀತಿ ಎಕ್ಸ್ಟ್ರಾ ಮಾಡ್ಕೊಂಡು ಕೂಡ ಯೂಸ್ ಮಾಡ್ಬೋದು. ಜೊತೆಗೆ ಫ್ಲೋರ್ ಬ್ರಷ್ ಕೂಡ ಇದೆ. ಸೊ ನೋಡ್ತಾ ಇರ್ಬೋದು ಈ ರೀತಿ ಇದೆ ಅಂತೇಳಿ. ಆ್ಯಂಡ್ ಅಲ್ಲಿ ನಿಮಗೆ ಅದನ್ನ ಪ್ರೆಸ್ ಮಾಡಿದ್ರೆ ಇಲ್ಲಿ ಎಕ್ಸ್ಟ್ರಾ ಬ್ರಷ್ ಕೂಡ ಆಚೆ ಬರುತ್ತೆ. ಅದು ನೆಕ್ಸ್ಟ್ ಏನಕ್ಕೆ ಯೂಸ್ ಆಗುತ್ತೆ ತೋರಿಸ್ತೀನಿ. ಹಾಗೆ
ಮಲ್ಟಿಪರ್ಪಸ್ ಬ್ರಷ್ ಕೂಡ ಇದೆ.
ಹಾಗೆ ನ್ಯಾರೋ ನಾಸಲ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಯೂಸರ್ ಮ್ಯಾನ್ಯುವಲ್ ಕೂಡ ಕೊಡ್ತಾರೆ. ಸೊ ನೀವು ಯಾವ ರೀತಿ ಫಿಟ್ ಮಾಡೋದು ಏನು ಅಂತ ಇದ್ರ ಮೂಲಕ ತಿಳ್ಕೊಬೋದು. ಆ್ಯಂಡ್ ವಾರಂಟಿ ಕಾರ್ಡ್ ಕೂಡ ಇರುತ್ತೆ. ಸೊ ಈಗ ನಾನು ಇದನ್ನು ಹೇಗೆ ಫಿಕ್ಸ್ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಮಾಡಿಬಿಟ್ಟು ಹಿಂಗೆ ತಿರುಗಿಸಿದ್ರೆ ಇದು ಲಾಕ್ ಆಗಿಬಿಡುತ್ತೆ. ಸೊ ಬನ್ನಿ ಈಗ ಇದನ್ನು ಹೇಗೆ ಯೂಸ್ ಮಾಡೋದು ತೋರಿಸ್. ಸೊ ಇಲ್ಲಿ ನಾನು ಫ್ಲೋರ್ ಬ್ರಷ್ನ ಹಾಕ್ತಾ ಇದ್ದೀನಿ. ಸೊ ಬನ್ನಿ ಈಗ ಯೂಸ್ ಮಾಡೋಣ. ಸೊ ಇದರಲ್ಲಿ thousand six hundred watt powerful suction ಪವರ್ನ use ಮಾಡಿರೋದ್ರಿಂದ ತುಂಬಾ ಪವರ್ನ ಕೊಡುತ್ತೆ. ಡ್ರೈ ಸರ್ಫೇಸಲ್ಲಿರೋಂಥ ಯಾವುದೇ ಕಸ ಇರ್ಬೋದು ಪಟ್ಟಂತ ತೆಗ್ದ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು ನೋಡಿ, ಒಂದು ಸ್ವಲ್ಪ ಕೂಡ ಕಸ ಇಲ್ದಂಗೆ ಬಂದಿದೆ ಆಚೆ.
ಈಗ ನಾನು ಬಟ್ಟೆ ಮೇಲೆ ಮಾಡಿ ತೋರಿಸೋದು, ಈಗ ಫ್ಲೋರ್ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಸಣ್ಣ ಸಣ್ಣ ಕಸ ಎಷ್ಟು ಬಿದ್ದಿದೆ ಅಂತೇಳಿ. ಸೊ ಅದೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತದೆ ಅಂತ ನೀವು ಲೈವ್ ಆಗೇ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಿದೆ. ಈಗ ನಾನು ನ್ಯಾರೋ ನಾಸಲ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನೀವು ಫ್ಲೋರ್ ಮೇಲೂ ಯೂಸ್ ಮಾಡ್ಬೋದು. ದೊಡ್ಡ ದೊಡ್ಡ ಕಸ ಬಿದ್ದಿದ್ರೆ, ಅಕಸ್ಮಾತ್ ನೀವು ಸೋಫಾ ಸೈಡೆಲ್ಲ ಸಣ್ಣ ಸಣ್ಣ ಕಸ ಇರುತ್ತೆ, ಅದು ನೀವು ಕೈ ಹೋಗಲ್ಲ ಅಂಥ ಜಾಗದಲ್ಲೆಲ್ಲ ನೀವು ಆರಾಮಾಗಿ ಇದ್ರಲ್ಲಿ ಕ್ಲೀನ್ ಮಾಡ್ಬೋದು.
ನೀವು ನೋಡ್ತಾ ಇರ್ಬೋದು ಈಗ ಎಷ್ಟು ಧೂಳಿದೆ ಅಂತೇಳಿ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಧೂಳಿದೆ ಅಂತ. ನೋಡಿ, ನಾನು ಇದನ್ನು ಏರ್ ಬ್ರಷ್ ಅಂದರೆ ಸ್ಮಾಲ್ ಬ್ರಷ್ನ ಯೂಸ್ ಮಾಡಿಕೊಂಡು ಇದರಲ್ಲಿರೋ ಧೂಳನ್ನೆಲ್ಲ ತೆಗಿತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಧೂಳೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ಅಂತೇಳಿ. You can see the live result. ಇನ್ನು ಇಲ್ಲಿರೋ ಕಸನೆಲ್ಲ ಎಲ್ಲಿ ಸ್ಟೋರೇಜ್ ಆಗಿರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಲಾಕ್ ಬಟನ್ ಓಪನ್ ಮಾಡಿದ ತಕ್ಷಣ ನೋಡಿ, ಆವಾಗಲೇ ನಾನು ಮಾಡಿರೋ ಎಲ್ಲ ಕಸನೂ ಇಲ್ಲಿ ಬಂದು ಸೇರಿಕೊಂಡಿದೆ. ಹಾಗೆ ನಾನು ತೆಗ್ದಿರೋ ಅಂಥ ಎಲ್ಲ ಧೂಳೆಲ್ಲ ನೋಡಿ ಬಂದು ಇಲ್ಲಿ ಬಂದು ಸೇರಿದೆ. ಸೊ ಧೂಳೆಲ್ಲ ನೀವು ನೋಡ್ತಾ ಇರ್ಬೋದು. So this is the live result you can see. And ನೋಡಿ ನಾನು ಎಷ್ಟು ಕಸ ತೆಗ್ದಿದ್ದೀನಿ ಅಂತೇಳಿ ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಇಷ್ಟು ಕಸ ಬಂದಿದೆ.
ಸೊ ನೋಡಿದ್ರಲ್ಲ, ಪ್ರಾಡಕ್ಟ್ ಅಂತೂ ತುಂಬಾನೇ ಚೆನ್ನಾಗಿದೆ, ಮನೆಗೆ ತುಂಬಾನೇ ಯೂಸ್ಫುಲ್ ಇದೆ. ಸೊ ನನಗಂತೂ ಈ ಪ್ರಾಡಕ್ಟ್ ತುಂಬಾನೇ ಇಷ್ಟ ಆಯ್ತು. ಸೊ ನಿಮಗೂ ಬೇಕಿದ್ರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ, ನೀವು ಕೂಡ ಈಗಲೇ ಹೋಗಿ ಬೈ ಮಾಡಿ. So that's all, bye. And ನಮ್ಮನೇಲಿ ಇದ್ರೊಳಗೆ ಇವಾಗ Parvathamma Parvathamma good morning, good morning.
Good morning.
ನಮ್ಮ ಅಜ್ಜಿ ನಮಗೋಸ್ಕರ ಟೀ ಮಾಡ್ತಾ ಇದ್ದಾರೆ ಗೈಸ್. ಆ್ಯಂಡ್ ಆಲ್ರೆಡಿ ನಾನು ಎದೊಳಕ್ಕಿಂತ ಮುಂಚೆನೇ ಅಜ್ಜಿ ಗುಡ್ ಗರ್ಲ್ ಥರ ನೋಡಿ ಆಲೂಗಡ್ಡೆ ಪಲ್ಯ ಆ್ಯಂಡ್ ಚಟ್ನಿ ರೆಡಿ ಮಾಡಿದ್ದಾರೆ. ಯಾಕಂದರೆ ಅಜ್ಜಿದು ಫೇವ್ರೇಟ್ ಇದು, ಅಜ್ಜಿದು ಫೇವ್ರೇಟ್ ತಿಂಡಿ ಮಾಡ್ತಾವ್ರೆ, ಅದಕ್ಕೆ ಅಜ್ಜಿನೇ ಬೇಗ ಎಲ್ಲ ರೆಡಿ ಮಾಡೈತೆ. ನಾನೇನಾದರೂ ದೋ ನಾನಾದರೆ ರೈಸ್ ಐಟಮ್ಸ್ ಮಾಡ್ತೀನಿ. ಅಜ್ಜಿಗೆ ದೋಸೆ ಇಡ್ಲಿ ಅಂತವಿಷ್ಟ, ಆಂಟಿಗೆ ಚಿತ್ರಾನ್ನ ಪುಳಿಯೋಗರೆ, ಹಾಂ ಪುಳಿಯೋಗರೆ ಅಲ್ಲ ಚಿತ್ರಾನ್ನ ಅವಲಕ್ಕಿ ಅಂಥದ್ದಿಷ್ಟ. ನಮ್ಮ ಪಿಂಕಿಗೆ ನಾನು ಮಾಡೋ ತಿಂಡಿ ಇಷ್ಟ ಅಲ್ವಾ ಪಿಂಕಿ? ನಿಮಗೂ ರೈಸ್ ಐಟಮ್ ತಾನೇ ಇಷ್ಟ?
ಹ್ಞೂ.
ಹೌದು. ನನಗೆ ಗೈಸ್ ಈ ಚಪಾತಿ ಆಮೇಲೆ
ಏನಿದು ಬ್ಲಾಗ್ ಗಣೇಶನ್ ಕಳ್ಸೋ ಬ್ಲಾಗ?
ಎಸ್ ಓಕೆ, ಇವತ್ತು ನಮ್ಮ apartment ಗಣೇಶನ ವಿಸರ್ಜನೆ ಆಗುತ್ತೆ. ಆ್ಯಂಡ್ ನಾವು ಗಣೇಶ ಕುಣ್ಸಲ್ಲ ಗೈಸ್, ಅಭ್ಯಾಸನೂ ಮಾಡ್ಕೊಂಡಿಲ್ಲ ಗಣೇಶ ಕುಣ್ಸೋದು. ಮಾಡ್ಕೋಬೇಕು ಅನ್ನೋ ಆಸೆ ಇದೆ, ಬಟ್ ಅದೆಲ್ಲ ಮಡಿ ಮೈಲ್ಗೆ ಎಲ್ಲ ಇರಬೇಕು, ಅಂದರೆ ಕ್ಲೀನಾಗಿ ಮಾಡಬೇಕು, ಏನೂ ತಪ್ಪಾಗದೆ.
ನೀ ಗಂಡು ಮಗು ಹುಟ್ಟಿದ್ರೆ ಮಾಡು,
ನಂಗೆ ಮಗುನೇ ಬೇಡ, ನಂಗೆ ಒಂದೇ ಸಾಕು. I have decided Pinky. ನಮ್ಮ ಪಿಂಕಿ ಗಂಡು ಮಗು ಹುಟ್ಟಿದಾಗ ಮಾಡೋಣ.
ಗಂಡು ಮಗುನೇ ಇಷ್ಟ
ಅದೇ ನೀನು ಗಂಡು ಮಗುನೇ ಇಷ್ಟ, ನನಗೆ ಮಗು ಬೇಡ, ನನಗೆ ಒಂದೇ ಸಾಕು ಸಾಕು ಗೈಸ್, ಒಂದೇ ಸಾಕು. ಸುಮ್ಮನೆ ಮಕ್ಕಳೆತ್ತಿ ನಾವು ಲೈಫಲ್ಲಿ ಸ್ಟೆಬಲ್ ಆಗಿರಬೇಕು. ಮಕ್ಳು ಎತ್ತಬೇಕು ಅಂದರೆ ಫಸ್ಟು ನಂಗೆ ತುಂಬ ಇಷ್ಟ ಇತ್ತು ಮಗು ಮಾಡ್ಕೋಬೇಕು ಅನ್ನೋದು. ಆಮೇಲೆ ಕುತ್ಕೊಂಡು ಯೋಚನೆ ಮಾಡಿದೆ ನಂದು ಮಿಸ್ಕರೇಜ್ ಆದಮೇಲೆ, ಏನು ಮಾಡಲಿ ಏನು ಮಾಡಲಿ, ಮಗು ಮಾಡ್ಕೊಳ್ಳೋಣ ಬೇಡವಾ, ನಾವು ಪ್ರಿಪೇರ್ ಆಗಿದ್ದೀವಾ ಇಲ್ವಾ ಅಂತ ಯೋಚನೆ ಮಾಡಿದೆ. ಆಮೇಲೆ ಅನಿಸ್ತು, ಇಲ್ಲ, ನಾವು ಜೀವನದಲ್ಲಿ ಸ್ವಲ್ಪ ಸ್ಟೇಬಲ್ ಆಗಬೇಕು, ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಬೇಕು. ಆಲ್ರೆಡಿ ನಿಂತಿದ್ದೀವಿ, ಸೊ ನಮ್ಮ ಮೇಲಿರುವಂತಹ ಭಾರಗಳನ್ನೆಲ್ಲ ಕಡಿಮೆ ಮಾಡ್ಕೋಬೇಕು. ಅದೆಲ್ಲ ಆದಮೇಲೆ ಯೋಚನೆ ಮಾಡಬೇಕು. ಈಗ ಮಗು ಏನು ಪಟ್ಟಂತ ಅದ್ರ ಪಾಡೋದಾಗುತ್ತೆ, ಅದಕ್ಕೆ ಸ್ಕೂಲು, ಆಮೇಲೆ ಅದ್ರದ್ದು ಭವಿಷ್ಯ ಎಲ್ಲ ನೋಡಬೇಕಲ್ವ, ಅದನ್ನೆಲ್ಲ ಯೋಚನೆ ಮಾಡಿ ಸೊ ಮಗು ಈಗಲೇ ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನಮ್ದು ಏನೇನೆಲ್ಲ ಇದೆ ಅಂದರೆ ನಮ್ಮ ಒಂದು ಏನು ಜವಾಬ್ದಾರಿಗಳೇನೇನಿದೆ ಆ ಜವಾಬ್ದಾರಿಗಳನ್ನೆಲ್ಲ ಮುಗಿಸಿ ಆಮೇಲೆ ಯೋಚನೆ ಮಾಡ್ತೀನಿ ಮದುವೆ ಮಗು ಮಾಡ್ಕೋಬೇಕಾ ಬೇಡವಾ ಅಂತ. ಅಲ್ಲಿ ಗಂಟ ಮಗು ಬೇಡ. I have decided. So no no baby as if no no baby ಅಷ್ಟೆ. ಏನು ಪಿಂಕಿ, ಏನಂತೀಯ ನೀನು ಇದಕ್ಕೆ?
ಬೇಕು.
ನೀನು ಮಾಡ್ಕೋ, ನಿನ್ನ ಮಗುನೇ ನನ್ನ ಮಗು ಅಂತ ಸಾಕ್ತೀನಿ ಕಣೆ, ಮಾಡ್ಕೊಳ್ಳ.
ಅದು ಹೆಂಗಾಗ್ತತಿ? ನಿಮ್ಮ ಮಗು ನಿಮ್ಮ ಮಗು, ನಮ್ಮ ಮಗು ನಮ್ಮ ಮಗು.
ಇರಲಿ ಪರವಾಗಿಲ್ಲ, ನಿನ್ನ ಮಗುನೇ ನನ್ನ ಮಗ ಅನ್ನೋ ಥರ ಸಾಕ್ತೀನಿ, don't worry. Okay
ಆಯಿತು, ಹಂಗೆ ಆಗಲಿ.
ಓಕೆ.
ನಾವು ಇವತ್ತಿನ ದಿನ ನಾನು ಹದಿನೈದು ದಿನದಿಂದ ವೆಯ್ಟ್ ಮಾಡ್ತಿದ್ದೆ.
ಯಾಕೆ?
ಮಿಶ್ ಗಣೇಶನ್ ಕಳಿಸ್ತೀವಿ ನಮ್ಮ apartment ಹೆಂಗಂದರೆ ಭೇದ ಭಾವನೆ ಮಾಡಲ್ಲ ನಮ್ಮ apartment.
S,
ಎಲ್ಲರೂ ನಾವೆಲ್ಲರೂ ಒಂದಾಗಿ ಬಾಳೋಣ ಬನ್ನಿ ಅನ್ನೋದು.
ನಾವು ನಮ್ಮವರು ಅನ್ನೋ ಥರ ಇಲ್ಲಿ.
ಇವತ್ತು ನೋಡ್ರಿ ಹೆಂಗಿರ್ತದಂತ. ಅದಕ್ಕೆ ರಚ್ಚುಗೆ ಇನ್ವೈಟ್ ಮಾಡಿದ್ದೀವಿ ಬಾ ಅಂತ.
ಯಾವುದು ಬಾರಚ್ಚು ಅದು ಚೆನ್ನಾಗಿ ಕುಣಿದಾಡೋಣ ಅಂತ, ಅಂದರೆ ಫುಲ್ಲು ಡ್ಯಾನ್ಸ್ ಮಾಡೋಣ ಅಂತೇಳಿ ಅಂದಿದ್ದೀವಿ. ನೋಡೋಣ, ಬರ್ತೀನಿ ಅಂದವಳು, ಏನು ಮಾಡ್ತಾಳೋ ಗೊತ್ತಿಲ್ಲ. ಇನ್ನೂ ಒಂಬತ್ತುವರೆ ಗೈಸ್. ಇವತ್ತು ಏನಾಗೋಯ್ತು ಗೊತ್ತಾ, ರಘು ಆರೂವರೆಗೆ ಅಲಾರಮ್ ಇಟ್ಟಿದ್ದೆ, ನಾನು ಏಳುವರೆಗೆ ಅಲಾರಮ್ ಇಟ್ಟಿದ್ದೆ. ರಘು ಏನು ಮಾಡೋನೆ, ಆರೂವರೆಗೆ ಅಲಾರಮ್ ಮಾಡಿದೆ, ಅವ್ನು ಮಲ್ಕೊಂಡವ್ನು, ನನ್ನ ಅಲಾರಮ್ ಅಂದ್ಬಿಟ್ಟು ನಾನು ಎದ್ಬಿಟ್ಟು ಯುಕ್ತನೂ ಬಂದು ಎಬ್ಬರಿಸಿದ್ದೀನಿ. ಪಾಪ ಅದಕ್ಕೂ ನಿದ್ದೆ ಹಾಳಾಯಿತು. ಅಮ್ಮ ನಿದ್ದೆ ಬರ್ತಿದೆ ಅಂದ್ರು, ಸ್ಕೂಲ್ಗೆ ಹೋಗ್ಬೇಕು ಯುಕ್ತ, ಆಲ್ರೆಡಿ ತುಂಬ ರಜೆ ಆಗ್ತಿದೆ, ಎದೊಳು ಎದೊಳು ಅಂದ್ಬಿಟ್ಟು ಅವಳನ್ನ ಎತ್ಕೊಂಡು ಹೋಗಿ ಅವಳಿಗೆ ಸ್ನಾನ ಮಾಡಿಸಿ ಆಮೇಲೆ ಬಂದು ಟೈಮ್ ನೋಡ್ತೀನಿ, ಇನ್ನೂ ಏಳು ಗಂಟೆ. ಅಯ್ಯೋ ಬೇಜಾರಾಯಿತು. ಇನ್ನೇನು ಮಾಡೋಣ, ಹೋಗಲಿ ಬಿಡು ಅಂದ್ಬಿಟ್ಟು. ಸೊ ನಿದ್ದೆನೇ ಸರಿಯಾಗಿ ಆಗಲಿಲ್ಲ ಇವತ್ತು. ಒಂಬತ್ತೂವರೆ ಇವಾಗ. ನಮ್ಮ ಪಾರ್ವತಮ್ಮ ಟೀ ಮಾಡಿಕೊಡ್ತವ್ರೆ. Thank you ಅಜ್ಜಿ.
ನಾನು ಬ್ರಷೇ ಮಾಡಿಲ್ಲ.
ಅಯ್ಯೋ ಅಜ್ಜಿ ಕಾಮಿಡಿ ಮಾಡ್ತಾಳೆ ನಗಜ್ಜಿ.
ನೀರು ಹಾಕ್ಯಂಡು ಉಗುಳು ಹೋಗು.
ಹಾಂ
ಏ ಕಣಪ್ಪ, ಆಗ್ಲೇ ಏಳು ಗಂಟೆಗೆ ಒಂದ್ಸರಿ.
ಐ ಇವಳು ಅಲ್ಲುಜ್ಜನ್ನೇ ಬೆಂಗ್ಳೂರಿಗೆ ಬಂದು ಕಲ್ತಿದ್ದು, ಅದು ನಾನು ನೋಡಿ.
ಹ್ಮ್ ನಮ್ಮ ಹೊಸಪೇಟೆ ಬ್ರಷ್ ತಿಕ್ ಸಿಗ್ತಿದ್ದಿಲ್ಲ, ಬೆಂಗಳೂರಾಗೆ ಬ್ರಷ್ ಬ್ರಷ್
ಹಾಂ
ಅಲ್ಲ ಗೈಸ್, ನೀವು ನಂಬ್ತಿರೋ ಬಿಡ್ತಿರೋ, ಇವ್ರಮ್ಮ ನನ್ನ ಮದುವೆ ರಘು ಮದುವೆ ಆಗೋಸ್ತ್ರಲ್ಲಿ ಏನಂದ್ರು ಗೊತ್ತಾ, ಅವ್ನಿಗೆ ಅಲ್ಲುಜ್ಜದ್ ಕಲ್ಸಮ್ಮ ಅಂತಂದ್ರು ಗೊತ್ತಾ ಅಲ್ವಾ ಅಜ್ಜಿ?
ಏನಮ್ಮ?
ಪ ನಿರ್ಮಲಾ ಆಂಟಿ ನನಗೆ ರಘುನ್ ಮದುವೆ ಆಗೋಸ್ತ್ರಲ್ಲಿ ಏನಂದ್ರು ಗೊತ್ತಾ, ಅವ್ನಿಗೆ ಅಲ್ಲುಜ್ಜದನ್ ಕಲ್ಸಮ್ಮ ಅಂತ.
ಹಾಂ ಹೌದು, ಕಳ್ಸ್ಕೊಂಬರೋಣ ಅಲ್ಲಿ ಹೋಗಿ.
ಅವರಲ್ಲಿ ಅದೇ ಅಲ್ಲುಜ್ತಿರ್ಲಿಲ್ಲ, ಸೋಂಬೇರಿ.
ಹಾಂ, ಹೋಗ್ತಿದ್ದಿಲ್ಲ ಅವನು, ಬೈತಿದ್ವಿ ನಾವು ಹೋಗಿ ಕಳ್ಸ್ಕೊಂಬರೋಣ. ಎಲ್ಲ ಲೂಸ್ ಹಾಕವಂತಿದ್ದು ನಾನು.
ಹ್ಮ್ ಇವರೆಲ್ಲ ಅದೇ ಬಾಳು ಗೈಸ್. ಇವಳು ಅಷ್ಟೇ ಅಲ್ಲುಜ್ತಿರ್ಲಿಲ್ಲ, ನಾನು ನೋಡಿ ನೋಡಿ ಕಲ್ತ್ಕೊಂಡ್ಲು ಅಲ್ಲುಜ್ಜದನ್ನ. ಏನು ಒಪ್ಕೋ
ಎಲ್ಲ ಕಲ್ತ್ಬಿಟ್ಟೆ ನೋಡ್ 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 ನೋಡಿ.
ಮತ್ತೆ.
ಹಲ್ಲು ಉಜ್ಜೋದು.
ಆಮೇಲೆ ಹೇಳು, ಪರವಾಗಿಲ್ಲ, ನೋ ಫಿಲ್ಟರ್ ನಮ್ ಇದ್ರಲ್ಲಿ, ನೋ ಬೀಪ್ ನೋ ಫಿಲ್ಟರ್ ಹೇಳ್ಬೋದು.
ನಮ್ಮ ಅಲ್ಲ, ಏಳು ಎಂಟು ಹೋಗುವಾಗ ಇಲ್ಲಿ
ನೋಡಿ ಗೈಸ್, ಸಿಲ್ವರ್ ಏನೋ ಬೆಳ್ಳೇಶ್ವರಿ ಆಗೋಳು ನಮ್ಮ ಪಿಂಕಿ.
ಬರೀ ನನಗೆ ಸಾಕಾಗಿತ್ತು ಚೈನ್ ಹಾಕೊಂಡು ಕಿವಿದ್ ಹಾಕೊಂಡು ರಿಂಗ್ ಹಾಕ್. ಈಗ ನಾನು ಬೆಳ್ಳೇಶ್ ಆಗಿದ್ದೀನಿ.
ತೊಳೆ ಹಿಂಗ್ ತಿರ್ಸು. ಹಾಂ
ಸಾರಿ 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 ಅಕ್ಕ, ಕಟ್ ಮಾಡಕ್ಕ ಇವನ್ನೆಲ್ಲ.
ಇಲ್ಲಿ ತೋರ್ಸು. ಓಕೆ ನೋಡಿ, ಇಲ್ಲಿ ಸಿಲ್ವರು, ಆಮೇಲೆ ಇಲ್ಲಿ ಹಾಕೊಂಡಿರೋದು ಸಿಲ್ವರ್. ಕೈ ತೆಗಿ, ಕೈ ತೆಗಿ.
ಚೈನ್
ಇಲ್ಲಿ ಹಾಕೊಂಡಿರೋದು ಸಿಲ್ವರು, ಆಮೇಲೆ ಚೈನು.
ಚೈನ್ ಇಲ್ಲ, ಚೈನ್ ಬಿಚ್ಚಿದೆ.
ನಾನು ಕೂಡ ನೆನ್ನೆ ಒಂದು ಸಿಲ್ವರ್ದು ಇದನ್ನ ತಗೊಂಡೆ ಗೈಸ್. ಅಂದರೆ ಗೋಯಾಸ್ಗೆ ಹೋಗಿದ್ವಿ ನೆನ್ನೆ. ಸೊ ಸಿಲ್ವರ್ದೊಂದು ಏನಂತಾರೆ ಈ ಆರ್ಟಿ ಅಂದರೆ ಸಿಲ್ವರಲ್ಲಿ ಮಾಂಗಲ್ಯ ಚೈನ್ ಥರ ಬರುತ್ತಲ್ಲ, ಅಂದರೆ ಏನಂತಾರೆ ಫ್ಯಾಷನ್ ಮಾಂಗಲ್ಯ ಚೈನು, ಅದನ್ನು ತೊಗೊಂಡೆ. ಅದಕ್ಕೆ ಮ್ಯಾಚಿಂಗ್ ವಾಲೆ ತೊಗೊಂಡೆ. ಆಮೇಲೆ ಒಂದು ರಿಂಗ್ ತಗೊಂಡೆ, ಅದನ್ನು ಹಾಕೊಂಡಿದ್ದೀನಿ.
ಒಂದು ರಿಂಗ್ ತಗೊಂಡೆ.
ನನಗೆ ಸಿಲ್ವರ್ ಆಗಿ ಬರಲ್ಲ, ಅಂದರೆ ನನಗೆ ಸಿಲ್ವರ್ ಅವಾಗಿಂದನೂ ಇಷ್ಟ ಇಲ್ಲ ಸಿಲ್ವರ್ ಹಾಕ್ಕೊಳ್ಳೋಕ್ಕೆ.
ಹ್ಮ್ ಆಗ್ ಬರಲ್ಲ ಅಲ್ಲ, ಸಿಲ್ವರ್ ಹಾಕೊಳಕ್ ಇಷ್ಟ ಇಲ್ಲ ನನಗೆ, ಗೋಲ್ಡ್ ಅಂದ್ರೆ ಇಷ್ಟ ಅಂತ ಹೇಳು.
ಬಟ್ ಆದರೂ ಅದೇ ಅದನ್ನು ನಿಜ. ಬಟ್ ನನಗೆ ಸಿಲ್ವರ್ ನನ್ನ ಬಾಡಿಗೆ ಅಷ್ಟು ಇಷ್ಟ, ನನಗೆ ಇಷ್ಟ ಆಗಲ್ಲ ಹಾಕೊಳ್ಳೋಕ್ಕೆ silver. I don't know why.
ನಮಗೆ ಕಿವಿ ನೋವು ಬಂದ್ಬಿಡ್ತು ನೋಡೋದು, ಇದು ತಿರುಗಿ ಹೋಗೈತೆ ಅಂತ ಬೆಳ್ಳಿದ ಮನುಷ್ಯನಿಗೆ ನೋವಾಗಿಬಿಟ್ಟೈತೆ.
ಹಂಗೇನೆ ಸಿಲ್ವರ್ ಕೆಲವ್ರಿಗೆ ಇಷ್ಟ ಆಗಲ್ಲ, ಆಗಿ ಬರೋದು ಇಲ್ಲ ಅಷ್ಟೇ ಗೈಸ್.
ನನಗೆ ಆಗೋಲ್ಲ, ಒಬ್ಬೊಬ್ರಿಗೆ ಆಗೋಲ್ಲ ನೋಡಿ.
ಈಗ ಟೀ ಕುಡಿದು we are ಇವತ್ತು ತುಂಬಾ ಕೆಲಸ ಇದೆ. ಯಾಕಂದರೆ ಎರಡು ಸೀರೆ ಇದೆ ನನಗೆ ಕೊಲಾಬ್ರೇಷನ್ ಮಾಡೋಕ್ಕೆ, ಆಮೇಲೆ ಒಂದು ಜ್ಯುವೆಲ್ರಿ ಇದೆ, ಆಮೇಲೆ ಏನೋ ಒಂದು ಡೆಕೋರೇಷನ್ ಐಟಮ್ ಇದೆ. ಇವನ್ನೆಲ್ಲನೂ ಇವತ್ತು ಕಂಪ್ಲೀಟ್ ಮಾಡಬೇಕು, ಅದೇ ನನ್ನ ಟಾಸ್ಕು. ನನ್ನ ಜೊತೆಗೆ ಸಾಥ್ ಕೊಡೋಕ್ಕೆ ನಮ್ಮ ಪವರ್ ಪಿಂಕ್ ಇದ್ದಾಳೆ. ಆ್ಯಂಡ್ ಒಂದು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ವಿ ನಿನ್ನೆ, ಡ್ಯಾನ್ಸೇ ಮಾಡಲಿಲ್ಲ, ಇವತ್ತು ಮಾಡೋಣ.
ನಾನು ವಿಡಿಯೋ ಮಾ ನೆನ್ನೆ ಮಳೆ ಬಂದ್ಬಿಡ್ತು. ನಾವು ವಿಡಿಯೋ ವಿಡಿಯೋ ಮಾಡೋದನ್ನ ಮರೆತು ಸುಮಾರು ಒಂದು ತಿಂಗಳ ಒಂದು ತಿಂಗಳು ಒಂದೂವರೆ ತಿಂಗಳಾಯ್ತು. ಅಂದ್ರೆ ಏನಾರ ಪ್ರಮೋಷನ್ ವಿಡಿಯೋ ಬಂದ್ರೆ ಕೆಳಗೋಗಿ ಪಟ್ಟನಾಗ ಮಾಡ್ಕೊಂಬರ್ತೀವಿ, ಬಿಟ್ರೆ ನಾವೇ ಸ್ವತಃ ನಾವೇ ರೆಡಿಯಾಗಿ ವಿಡಿಯೋ ಮಾಡೋಣ ಅಂತ ರೆಡಿಯಾಗೇ ಇಲ್ಲ.
ಹೌದು ಗೈಸ್.
ಯಾವುದೋ ದೇವರು ಕರೆಕ್ಟ್ ಟೈಮಿಗೆ ಅಸ್ತು ಅಂದ್ಬಿಟ್ಟಾನೆ.
ಹ್ಞೂ ಸ್ವಲ್ಪ ಬ್ಯುಸಿ ಮಾಡಪ್ಪ ಬ್ಯುಸಿ ಮಾಡಪ್ಪ ಅಂತ ಅನ್ಕೋತಿದ್ವಿ ಲೈಫಲ್ಲಿ. ನೋಡಿದ್ರೆ ಈ ರೇಂಜಿಗೆ ಬ್ಯುಸಿ ಮಾಡ್ಬಿಡ್ತು. ನಮ್ಗೆ ಹೆಂಗಾಗೋಗ್ಬಿಟ್ಟಿದೆ ಅಂದರೆ ಏನು ಪದೇ ಪದೇ ಅದನ್ನೇ ಹೇಳೋದು, ನಿದ್ದೆ ಸರಿಯಾಗಿ ಆಗ್ತಿಲ್ಲ, ಫುಲ್ ಸೊರ್ಗೋಗ್ಬಿಡ್ತೀವಿ. ಆಮೇಲೆಲ್ಲ ಆಮೇಲೆ ಶೋದು ಹೇಗೆ ಬರ್ತಿದೆ, ನಿಮ್ಮ ಒಪಿನಿಯನ್ ಏನು ಅಂತೇಳಿ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಓದ್ತೀನಿ ಅದನ್ನು. ಓಕೆ, ಸೊ ಎಸ್, ನಮ್ಮ ಮನೇಲಿ ಇವತ್ತು ಬಿಸಿ ಬಿಸಿ ದೋಸೆ, ಹಾಗೆ ಆಲೂಗೆಡ್ಡೆ ಪಲ್ಯ, ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ನಮ್ಮೂರು ತುಪ್ಪ ನಂಗೆ ತುಂಬ ಇಷ್ಟ, ಬೈರ್ನಾಡಿ ತುಪ್ಪ, ಹಾಗೆ ಚಟ್ನಿ. ಸೊ ಗಾಯ್ಸ್ ನೋಡಿ, ಈ ಸ್ಯಾರಿ ನನಗೆ ಕೊಲಾಬ್ರೇಷನ್ ಬಂದಿತ್ತು. ಇದು ಮೈಸೂರು ಸಿಲ್ಕ್ ಸೀರೆ, ಅಂದರೆ crepe crepe in the sense ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ. ಎಷ್ಟು ಎಷ್ಟು ಒಂದು ಟ್ವೆಲ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಇರಬೇಕು. ಸೊ ನಾನು ಇದಕ್ಕೆ ಜ್ಯುವೆಲ್ರಿ ಇದನ್ನು ಹಾಕ್ಕೊಂಡಿದ್ದೀನಿ ಇವತ್ತು. ಆ್ಯಂಡ್ you Pinki ಕೂಡ ರೆಡಿ ಆಗಿದ್ದಾಳೆ. ಪಿಂಕಿ ತೋರಿಸ್ತೀನಿ. ಜಾಸ್ತಿ ಇರೋದ್ರಿಂದ ವೀಡಿಯೋ ಮಾಡೋಕೆ ಆಗ್ತಾ ಇಲ್ಲ, ಒಂದು ಮುಖ ಮಾಡ್ಕೊಂಡ್ಬಿಟ್ಟಿದ್ದಾಳೆ ನೋಡಿ. ಅವಳ ಔಟ್ಫಿಟ್ ಆ್ಯಕ್ಚುಲಿ ಹಬ್ಬಕ್ಕೆ ಹಾಕೋಬೇಕು ಅಂತ ತರಿಸ್ಬಿಟ್ಟು ಹಬ್ಬಕ್ಕೆ ಹಾಕೊಳ್ದೆ ಸುಮ್ಮನೆ ಡ್ಯಾನ್ಸ್ ಮಾಡೋಕೆ ಹಾಕೊಂಡಂಗೆ ಆಯ್ತಿದು ಅಷ್ಟೇ. ಸೊ ಈಗ ವಿಡಿಯೋ ಮಾಡಬೇಕು, ಸಿಗ್ತೀವಿ ಆಮೇಲೆ. ಗಾಯ್ಸ್, ಇದು ನನ್ನ ಸೆಕೆಂಡ್ ಔಟ್ಫಿಟ್ ನೋಡಿ. ಇವಾಗ ಇದನ್ನು ಹಾಕೊಂಡು ಕೊಲಾಬ್ರೇಟ್ ಮಾಡಾಯಿತು. ಆ್ಯಕ್ಚುಲಿ ಈ ಸೀರೆ ನಂಗೆ ಚೆನ್ನಾಗಿ ಕಾಣಿಸ್ತಾ ಇದೆ, ಬಟ್ ಇವತ್ತು ನನ್ನ ಮೇಕಪ್ ಸ್ವಲ್ಪ ಬ್ಲ್ಯಾಕಾಗಿ ಮಾಡ್ಕೊಂಬಿಟ್ಟಿದ್ದೀನಿ, ಅದಕ್ಕೆ ಅಷ್ಟು ಚೆನ್ನಾಗಿ ಕಾಣ. ನನ್ನ ಲಿಪ್ಸ್ಟಿಕ್ ನಂಗೆ ಇಷ್ಟನೇ ಆಗಲಿಲ್ಲ, ಯಾವುದೋ ಬೇರೆ ಫ್ಲೇ ಇದು shade. So this is how I'm looking. ಈಗ ಇನ್ನೊಂದು ಡ್ಯಾನ್ಸ್ ವಿಡಿಯೋ ಅದನ್ನು ಮಾಡಬೇಕು, ಮಾಡಿದ್ಮೇಲೆ ನಮ್ಮ ಮನೆಗೆ ಯಾರು ಬಂದಿದ್ದಾರೆ?
ಹಾಯ್ ಗಾಯ್ಸ್, ಎಲ್ರಿಗೂ.
ನಾನು ಮಲ್ಕೊಂಬಿಟ್ಟಿದ್ದೆ, ಅವಾಗ ಬಂದೋಳೆ, ಒಂದು ಮಾತು ಎಬ್ರಿಸಿಲ್ಲ ನಾನು ಮಲಗಲಿ ಅಂತ.
ಮಲಗಿದ್ರಲ್ಲ ಅಂತ.
ಇಷ್ಟು ಒಳ್ಳೆ ಹುಡುಗಿ ನೋಡಿ ಗೈಸ್, ಇಷ್ಟು ಒಳ್ಳೆ ಬುದ್ಧಿ ಐತೆ.
ಆದರೆ ನಿಮ್ಮ ನಿಮ್ಮ ಮಗಳೇ ಬಿಡಲ್ಲ.
ನನ್ನ ಮಗಳು ಬಂದು ಬಂದು ಎಬ್ರಿಸೋದು ಹೊಡೆದು ಹೊಡೆದು.
ಅವ್ರ ಮಗಳು ಬಂದು ಎದ್ದೇಳ್ಸಿದ್ಲು ಗೈಸ್ ಇವಾಗ.
ಏನು ಸಮಾಚಾರ,
ಏನಿಲ್ಲ, ಹೇಳ್ಬೇಕು ನೀವೇ.
ಏನು ಸಮಾಚಾರ ಹೇಳು, ಯಾವಾಗ ಮದುವೆ?
ಏನೂ ಇಲ್ಲ ಗಾಯ್ಸ್. ಅಯ್ಯೋ ರಾಮ, ಮದುವೆ ಏನಾದ್ರು ಫಸ್ಟು ಏನಿದ್ರು ಸೆಟ್ಲ್ ಆಗೋಣ ಗೈಸ್. ಮದುವೆ ಎಲ್ಲರೂ ಆಗ್ತಾರೆ, ಆರಾಮಾಗಿ ಆಗೋಣ.
ಹೌದಾ, ಆರಾಮಾಗಿ ಆಗಡಲ್ಲಿ ನನ್ನ ತಮ್ಮ.
ಹ್ಞೂ ಅವನು ಗಣೇಶ ಕೂರಿಸ್ಲಾ ಇಲ್ಲ, ಅವನೇ ಕೂತ್ಕೊಳ್ಳ ಅಂತಿದ್ದ ಅಂತ ಯೋಚನೆ ಮಾಡ್ತಾ ಇದ್ದಾನೆ ಅವನು.
ಹೌದಾ, ಇವತ್ತು ರಚ್ಚು ನಮ್ಮನೆಯಲ್ಲೇ ಇರ್ತಾಳೆ ಗೈಸ್.
ಹ್ಞೂ
ಏನು ಗೊತ್ತಾ, ಏನು ಗೊತ್ತಾ ಕರ್ಸಿರೋದವಳನ್ನ ಗೆಸ್ ಮಾಡಿ. ಬೆಳಗ್ಗೆ ನಾನು ಹೇಳಿದ್ನಲ್ಲ, ಇವತ್ತು ನಮ್ಮ ಏನದು apartment ಗಣೇಶ ವಿಸರ್ಜನೆ ಇದೆ. ಸೊ ಫುಲ್ ಡ್ಯಾನ್ಸ್ ಮಾಡೋಣ ಅಂತ ನಮ್ಮ ಇವಳು ಕರೆಸಿದ್ದೀವಿ, ನೀನು ಬಾ, ನೀನು ಡ್ಯಾನ್ಸ್ ಮಾಡೋಣ.
ಹ್ಞೂ ಹ್ಞೂ ಹೌದು,
ಯಾಕಂದರೆ ಇವಳಿಗೆ ಸ್ವಲ್ಪ ನಾಚಿಕೆ ಸ್ವಭಾವ, ಅವನ್ನೆಲ್ಲ ಬಿಡ್ಸೋಣ ಅಂತ.
ಹಂಗೇನಿಲ್ಲ ಹಂಗೇನಿಲ್ಲ ಗೈಸ್. ಅಕ್ಕ ಪಿಂಕಿ ಇದ್ದರೆ ನಾಚಿಕೆ ಏನಿಲ್ಲ, ಬೇರೆಯವ್ರಿದ್ರೆ ಸೈಲೆಂಟಾಗಿರ್ತೀನಿ ನಾನು, ಮಾತಾಡಲ್ಲ ನಾನು.
ಏನು ತಿಂದೆ ಮಧ್ಯಾಹ್ನ ಊಟ?
ನಾನು ಬಾಕ್ಸ್ ತೊಗೊಂಬಂದಿದ್ದೆ, ಬಾಕ್ಸ್ ತಿಂದೆ.
ಬಾಕ್ಸೇ ತಿನ್ಬಿಟ್ಟ?
ಅಂದರೆ ಮನೇನ ಮಾಡ್ಕೊಂಡು ಬಾಕ್ಸಲ್ಲಿ ಹಾಕೊಂಬಂದಿದ್ದೆ, ಬಾಕ್ಸಲ್ಲಿ ಬೆಂಡೆಕಾಯಿ ಪಲ್ಯ ಮತ್ತು ರೈಸ್.
ಏನು ತಂದಿದೆ?
ಡಯಟ್.
ನೀವು ಒಂದು ರೌಂಡ್ ದಪ್ಪ ಕಾಣಿಸ್ತಿದ್ಯಾ
ನೀವು ಗೊತ್ತಿರೋ ಕ್ಯಾಮ್ರಾ ಇಟ್ಕೊಂಬ ದಪ್ಪ ಕಾಣಿಸ್ತಿದ್ದೆ. ಎಲ್ಲರೂ ನಾನು ಡಯಟ್ ವ್ಲಾಗ್ ಮಾಡಿ ಅಂತಾರೆ, ಆದರೆ ನಾನು ಇನ್ನೂ ಐದು ಕೆ ಜಿ ಕಡಿಮೆ ಆಗೋವರೆಗೂ ಮಾಡಲ್ಲ.
ಗೈಸ್? ಅವಳು ಐವತ್ತು ಆಗ್ತಾಳಂತ, ಐವತ್ತಾದ್ಮೇಲೆ ಮಾಡ್ತಾಳೆ, ಅಲ್ಲಿ ಗಂಟೆ ವೆಯ್ಟ್ ಮಾಡಿ ಆಯ್ತಾ? ವಾಗ ನಾನೇ ಹೇಳಿ ಮಾಡಿಸ್ತೀನಿ, ಓಕೆ ಅಷ್ಟು. ಗೈಸ್ ನೋಡಿ, ಎಲ್ಲ ಪಂಕಾಗಿ ರೆಡಿಯಾಗಿ ಗಣೇಶನ ನೋಡಕ್ ಹೋಗ್ತಿದ್ದೀವಿ.
ಗಣೇಶ ನೋಡಕ್ ಹೋಗ್ತಿದ್ವಿ, ಗಣೇಶ ವಿಸರ್ಜನೆ ಮಾಡಕ್ ಹೋಗ್ತೀವಿ.
ಡೀಸೆಂಟಾಗಿ ಹೋಗ್ತಾ ಇದೀವಿ. ನಾನು ನೋಡಿ ಇಷ್ಟು ಡೀಸೆಂಟ್ ಆಗಿದ್ದೀನಿ. ಅಲ್ಲೋದ್ಮೇಲೆ ಏನು ಕತೆನೋ ಗೊತ್ತಿಲ್ಲ. ಅಲ್ಲಿ ಯಾರಾದರೂ ಬನ್ನಿ ಬನ್ನಿ ಅಂದಾಗ ಸ್ಟಾರ್ಟಿಂಗ್ ಬೇಡ ಬೇಡ ಅಂದರು.
ಅಭಿಮಾನಿ ದೇವ್ರುಗಳು
ಆಮೇಲೆ ಇಲ್ಲ ಪ್ಲೀಸ್ ಬನ್ನಿ, ನೀವು ಮಾಡಬೇಕು, ಎರಡೇಟ ಎರಡೇ ಎರಡೇಟು ಅಂತ ಅಂತಾರೆ. ಅವಾಗ ಓಕೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿ,
ಎರಡೇ ಡೇಟು ಅಂದಾಗ ಪಟ್ ಪಟ್ ಅಂತ ಎರಡು.
ಅವಾಗ ಸ್ಟಾರ್ಟ್ ಮಾಡಿದ್ರೆ ನಿಲ್ಸೋದಕ್ಕೆ ಎಲ್ರು ಬರ್ಬೇಕು. ಹೋಗೋಣ. ಪ್ರಸಾದ ಕೊಡ್ತಾರೆ ನಡೀರೋ. ಕಳೆಪುರಿ
ಇದ್ರೆ ನೆಮ್ಮದಿಯಾಗಿರ್ಬೇಕು. ಆಮೇಲೆ
ಇಲ್ಲ ಚಿಕ್ಕ
ಆಮೇಲೆ ಥೋ ಏನಕ್ಕ ಆಮೇಲೆ ಹಾ ಇದು ಗೊತ್ತಾ?
ಲಚಿಕಪ್ಪ ಚಿಕ್ಕ ಹಾ
ಹಾ ಇವಾಗ I can't wait baby ಮಾಡ್ತಾರೆ ನೋಡಕ್ಕ ನೋಡಕ್ಕ.
ಹಾಡು ಹೇಳ, ನಾನು ಹಾಡು ಹೇಳ.
ಹಾ ready
ಇದ್ ready three two one go. ಇದ್ರೆ ನೆಮ್ ಏಯ್ ಇದ್ರೆ ನೆಮ್ಮದಿಯಾಗಿರ.
ಹಾ ರೆಡಿ ರೆಡಿ ರೆಡಿ. ಹಾ
ತ್ರೀ ಟೂ ಒನ್ ಗೋ. ಇದ್ರೆ ನೆಮ್ಮದಿ ಏನ್ ಹೇಳ್ತಿರೋದು?
ಏ ಹುಷಾರ್. ರೆಡಿ ರೆಡಿ ಅಕ್ಕ ಮಾಡ್ತಾರೆ.
Ready three two one go. ಇದ್ರೆ ನೆಮ್ಮದಿಯಾಗಿರ್ಬೇಕು. ಲಚಿಕಪ್ಪ ಚಿಕ್ಕ ಲಕ, ಲಚಿಕಪ್ಪ ಚಿಕ್ಕ ಲಕ, ಲಕ ಲಕ ಲಚಿಕಪ್ಪ.
ಹ್ಮ್
ನನ್ನ ನನ್ನ ವಾಯ್ಸ್ ಕೇಳ್ಬಿಟ್ಟು ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಬೇಡಿ.
ಸರಿ ಕಾಂಟ್ ವೇಟ್ ಹಾಕಿ ಹೇಳ್ತಾರೆ ನೋಡ.
Ready? I can't wait baby, ಟಿಡು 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 ಟಿಡು, ಪ್ಲೀಸ್ ವೇಟ್ ಬೇಬಿ, ಟಿಡು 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 ಟಿಡು.
ಅವಳಿಗೆ ನಗು.
ಯುಕ್ತ ಇನ್ನೊಂದು ಸ್ಟೆಪ್ ಮಾಡ್ತೀಯಲ್ಲ, ಇದೇನೋ ಹಿಂಗೆ ಸ್ಟೆಪ್ ಮಾಡ್ತೀರಾ ಮಾಡಿ ಯುಕ್ತ ಒಂದ್ಸಲ. Ready, one two three start.
ಲಚಕ ಪಚಕ ಲಕ ಲಚಕ ಪಚಕ ಲಕ ಲಚಕ ಲಚಕ ಪಚಕ ಲಕ.
ಇರ ಇರಕ್ಕ ಇರಕ್ಕ ಯುಕ್ತ ಬಾಯ್.
ವಿಡಿಯೋ ಆನ್ ಮಾಡ್ದೆ ಹಿಡ್ಕೊಂಡ್ ಕೂತಿದ್ದೀನಿ, ವಿಡಿಯೋ ಆನ್ ಮಾಡ್ದೆ ಹಿಡ್ಕೊಂಡ್ ಕೂತಿದ್ದೀನಿ ಅಂದೆ.
ನಾನಪ್ಪ
ಅಯ್ಯೋ ನಿಮ್ಮ. ರೆಡಿ ಬಾಯ್ ಯುಕ್ತ.
ನಾನಪ್ಪ ಆಗೋದೆ ನೀನ್ ಚೆಕ್ ಮಾಡ್ಲಾ?
ಈ ಕಡೆ ತಿರುಗಿ ಯುಕ್ತ, ಆಡಿಯನ್ಸ್ ಈ ಕಡೆ ಇದೀವಿ, ಈ ಕಡೆ ತಿರುಗು. ಹ್ಮ್
ಆಡಿಯನ್ಸ್
ನಾನು ಏನ್ ಹೇಳ್ಬೇಕು?
ಹ್ಮ್
ದೂರ ಪಕ್ಕದಲ್ಲಿದೆ ಅಂತ ಅನ್ಬೇಕಾ? ಹಾ ರೆಡಿ ಆಯ್ತು, ಕೇಳು ನಾನು.
ಹ್ಮ್ ಹ್ಮ್ ಫಸ್ಟ್ ಹಾಂ
ದೂರ ಇದೆ ಅಂದು.
ಹ್ಮ್ ಸರಿ ರೆಡಿ.
ರೆಡಿ.
ಹ್ಮ್
ಹ್ಞೂ ಕೇಳು. ನೀನು ನಿರಂಜನ, ಈಗ ಅವರು ಯುಕ್ತ.
ಅಜ್ಜಿ ಮನೆ
Okay done, start.
ಹ್ಮ್ okay ready. ಹ್ಮ್
ದೂರ ಎಲ್ಲಿ ನಿಮ್ಮ?
ಏ ಯುಕ್ತ ಹಂಗಲ್ಲ, ಅವ್ರ ಸ್ಟೈಲಾಗಿ ಹಿಂಗೆ ಮಾಡಿದ್ರಲ್ಲ ಹಂಗೆ ಮಾಡು.
ಹ್ಮ್
ಓಕೆ.
ಅಜ್ಜಿ ಮನೆ ಎಲ್ಲಿರೋದು ಅಂತ.
ಅಜ್ಜಿ ಮನೆ ಎಲ್ಲಿರೋದು?
ಆ, ಇಲ್ಲೇ ದೂರದಲ್ಲಿರೋದು
ಎಷ್ಟು ದೂರ?
ಎಷ್ಟು ದೂರ?
ಒನ್
ಒನ್ ಕಿಲೋಮೀಟರ್.
ನಾನಮ್ಮ ಆಗೋದು.
ಏ ರುಕ್ಕಮ್ಮ ನಮ್ಮ ಊರೇ ಊರಮ್ಮ.
ಅಮೂಲ್ಯ ಅಮೂಲ್ಯ. Bye Rachchu, thanks, night over ಚೆನ್ನಾಗಿತ್ತು.
Good night. Good morning.
Good morning, bye bye, take care.
Bye guys. Bye, take care. Bye Yukta.
ಏ ಎದಳೆ ಸಾಕು, ಎದಳೆ ಸಾಕು,
ಅಣ್ಣ ಬಾಯ್.
ನಾನು ಇವತ್ತು ಎದ್ದೇಳಲ್ಲಪ್ಪ.
ಬಾಯ್.
ಇವತ್ತು ನೀನು ಬಾಯ್. ಇವತ್ತು ನೀನು ಎದ್ದಿಲ್ಲ ಅಂದರೆ ನೋಡಮೇಲೆ.
ಆಯ್ತು.